ಕರ್ನಾಟಕದ ಹೃದಯ ಭಾಗದಲ್ಲಿ ಹಾಸನ ಎಂಬ ಸುಂದರ ಪಟ್ಟಣವಿದೆ. ಆ ಪಟ್ಟಣದ ಮಧ್ಯದಲ್ಲೇ ಇದೆ ಒಂದು ದೇವಾಲಯ. ಅದು ಶತಮಾನಗಳ ಕಾಲ ಮುಚ್ಚಿಟ್ಟಿರುವ ಒಂದು ರಹಸ್ಯದ ಸಾಕ್ಷಿಯಾಗಿದೆ. ಇದು ಹಾಸನಾಂಬೆ ದೇವಾಲಯ, ನಗುವ ತಾಯಿ, ಆದರೆ ನ್ಯಾಯದ ದೇವಿ.
ಹಲವು ಶತಮಾನಗಳ ಹಿಂದೆ ಹೊಯ್ಸಳ ಸಾಮ್ರಾಜ್ಯದ ಕಾಲದಲ್ಲಿ ಹಾಸನ ಎಂಬ ಊರಲ್ಲಿ ಒಂದು ತಾಯಿ ದೇವಿ ನೆಲೆಸಿದಳು. ಆಕೆಯ ನಗು ಎಷ್ಟು ಕರುಣೆಯಾದರೂ ಆಕೆಯ ಕೋಪ ಎಷ್ಟು ಭಯಾನಕವಾಗಿತ್ತು.
ದೇವಿ ಅಷ್ಟೊಂದು ಶಕ್ತಿಶಾಲಿಯಾಗಿದ್ದಳು. ಆಕೆಯ ದರ್ಶನ ವರ್ಷಕ್ಕೆ ಕೇವಲ ಒಂದು ವಾರ ಮಾತ್ರ ದೊರೆಯುತ್ತಿತ್ತು. ಉಳಿದ ಮುನ್ನೂರ ಐವತ್ತೆಂಟು ದಿನಗಳು ದೇವಾಲಯದ ಬಾಗಿಲು ಬಿಗಿಯಾಗಿ ಮುಚ್ಚಲ್ಪಡುತ್ತಿತ್ತು.
ದೇವಾಲಯ ಮುಚ್ಚುವ ಮೊದಲು ಪುರೋಹಿತರು ಒಂದು ದೀಪ ಬೆಳಗಿಸುತ್ತಾರೆ. ದೇವಿಗೆ ಅಕ್ಕಿ, ಹೂವು, ನೀರು ಹಾಗೂ ನೈವೇದ್ಯ ಇಡುತ್ತಾರೆ. ಆದರೆ ಅದ್ಭುತವೆಂದರೆ, ಒಂದು ವರ್ಷ ಕಳೆದ ನಂತರ ದೇವಾಲಯ ತೆರೆದಾಗ ಆ ದೀಪ ಇನ್ನೂ ಬೆಳಗುತ್ತಿರುತ್ತದೆ. ಅಕ್ಕಿ ಹಾಳಾಗಿಲ್ಲ, ಹೂವು ಸತ್ತಿಲ್ಲ, ನೀರು ಒಣಗಿಲ್ಲ. ಈ ಅದ್ಭುತವನ್ನು ಯಾರೂ ಇಂದುವರೆಗೂ ವಿವರಿಸಲಾರರು. ಇದು ನಂಬಿಕೆಯೇ ಅಥವಾ ದೇವಿಯ ಚಮತ್ಕಾರವೇ?
ಪುರಾಣ ಪ್ರಕಾರ ಕಾಶಿಯಿಂದ ಬಂದ ಏಳು ದೇವಿಯರು, ಸಪ್ತಮಾತೃಕೆಗಳು, ಭಾರತದ ವಿವಿಧ ಭಾಗಗಳಲ್ಲಿ ವಾಸಿಸಲು ತೀರ್ಮಾನಿಸಿದರು. ಅವರಲ್ಲಿ ಮೂವರು ಹಾಸನವನ್ನು ಆರಿಸಿಕೊಂಡರು. ಅವರು ಹಾಸನಾಂಬೆ ದೇವಾಲಯದ ಆವರಣದಲ್ಲಿ ವಾಸಿಸುತ್ತಿದ್ದಾರೆ ಎಂದು ಭಕ್ತರ ನಂಬಿಕೆ. ದೇವಾಲಯದೊಳಗಿನ ಅಂಟಹಳ್ಳಿಗಳು, ಆಂಟ್ ಹಿಲ್ಸ್, ಅವರ ರೂಪವೆಂದು ನಂಬಲಾಗುತ್ತದೆ.
ಹಾಸನದ ಹತ್ತಿರ ಒಬ್ಬ ಸೊಸೆಯಿದ್ದಳು. ಅವಳು ಪ್ರತಿದಿನ ಹಾಸನಾಂಬೆ ತಾಯಿಗೆ ಪೂಜೆ ಮಾಡುತ್ತಿದ್ದಳು. ಆದರೆ ಅವಳ ಅತ್ತೆ ಅವಳನ್ನು ತಾಳಲಾರದೆ ಕೋಪದಿಂದ ಹಿಂಸೆಗೊಳಿಸುತ್ತಿದ್ದಳು. ಒಂದು ದಿನ ಅತ್ತೆ ಕೋಪದಿಂದ ಅವಳ ಮೇಲೆ ಪಾತ್ರೆ ಎಸೆದಳು. ಸೊಸೆ ಕಣ್ಣೀರಿನಲ್ಲಿ "ಅಮ್ಮ, ನನ್ನ ರಕ್ಷಣೆ ಮಾಡು" ಎಂದು ಕೂಗಿದಳು. ದೇವಿ ಆ ಕರೆದನ್ನು ಕೇಳಿದಳು. ಕ್ಷಣಾರ್ಧದಲ್ಲಿ ದೇವಿ ಅವಳ ಮುಂದೆ ಪ್ರತ್ಯಕ್ಷಳಾಗಿ ಅವಳನ್ನು ಕಲ್ಲಿನ ರೂಪದಲ್ಲಿ ಶಾಶ್ವತ ರಕ್ಷಣೆ ನೀಡಿದಳು. ಇಂದು ಆ ಸೊಸೆ ಕಲ್ಲು ದೇವಿಯ ಮುಂದೆ ಇದೆ. ಜನನಂಬಿಕೆ ಪ್ರಕಾರ ಪ್ರತಿ ವರ್ಷ ಆ ಕಲ್ಲು ದೇವಿಯತ್ತ ಸ್ವಲ್ಪ ಸ್ವಲ್ಪ ಚಲಿಸುತ್ತಿದೆ. ಅದು ದೇವಿಯ ಪಾದಕ್ಕೆ ತಲುಪಿದಾಗ ಕಲಿಯುಗ ಅಂತ್ಯವಾಗುತ್ತದೆ ಎಂದು ಹೇಳುತ್ತಾರೆ.
ಕೆಲ ವರ್ಷಗಳ ಹಿಂದೆ ಕೆಲ ಕಳ್ಳರು ದೇವಾಲಯದ ಆಭರಣ ಕಳವು ಮಾಡಲು ಯೋಜನೆ ಹಾಕಿದರು. ದೇವಾಲಯ ಮುಚ್ಚಿದ ಸಮಯದಲ್ಲಿ ಅವರು ಒಳನುಗ್ಗಿದರು. ಆದರೆ ಅವರು ದೇವಿಯ ಆವರಣವನ್ನು ದಾಟುತ್ತಿದ್ದಂತೆಯೇ ಭಾರೀ ಬೆಳಕು ಹೊಳೆಯಿತು. ದೇವಿಯ ಕೋಪದ ನಾದ ಕೇಳಿಸಿತು. ಕ್ಷಣಾರ್ಧದಲ್ಲಿ ಎಲ್ಲ ಕಳ್ಳರು ಕಲ್ಲಿನ ರೂಪಕ್ಕೆ ಬದಲಾಗಿದರು. ಇಂದು ಆ ಕಲ್ಲಿನ ಮೂರ್ತಿಗಳು ದೇವಾಲಯದೊಳಗೆ ಇವೆ, ದೇವಿಯ ನ್ಯಾಯದ ನಿಶಾನಿಯಾಗಿ.
ಹಾಸನಾಂಬೆ ದೇವಾಲಯವನ್ನು ವರ್ಷಕ್ಕೆ ಒಮ್ಮೆ ಮಾತ್ರ ತೆರೆಯುತ್ತಾರೆ. ಉಳಿದ ಸಮಯ ದೇವಾಲಯ ಬಾಗಿಲು ಸಂಪೂರ್ಣವಾಗಿ ಸೀಲಾಗಿರುತ್ತದೆ. ಆದರೆ ಕೆಲವರು ಹೇಳುತ್ತಾರೆ, ದೇವಾಲಯದ ಒಳಗಿನಿಂದ ರಾತ್ರಿ ಸಮಯದಲ್ಲಿ ಕೆಲವೊಮ್ಮೆ ದೀಪದ ಬೆಳಕು ಕಾಣಿಸುತ್ತದೆ, ಕೆಲವೊಮ್ಮೆ ನಗುವ ಧ್ವನಿ ಕೇಳುತ್ತದೆ. ಅದು ತಾಯಿಯ ನಗುವ ಅಥವಾ ಎಚ್ಚರಿಕೆಯ? ಯಾರೂ ಖಚಿತವಾಗಿ ಹೇಳಲಾಗಿಲ್ಲ.
ಹಾಸನಾಂಬೆ ತಾಯಿ ಭಕ್ತರ ಕಷ್ಟವನ್ನು ನೀಗಿಸುತ್ತಾಳೆ. ಆದರೆ ದುಷ್ಟರ ಕೃತ್ಯವನ್ನು ಸಹಿಸಲಾರಳು. ಅವಳ ನಗುವಿನಲ್ಲಿ ಕರುಣೆಯಿದೆ, ಆದರೆ ಆಕೆಯ ಕಣ್ಣಿನಲ್ಲಿ ನ್ಯಾಯದ ಅಗ್ನಿಯಿದೆ. ಯಾರಾದರೂ ದೇವಾಲಯದ ನಿಯಮ ಉಲ್ಲಂಘಿಸಿದರೆ ದೇವಿಯ ಕೋಪದಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ ಎಂಬ ನಂಬಿಕೆಯಿದೆ.
ಹಾಸನಾಂಬೆ ದೇವಾಲಯ ಕೇವಲ ಒಂದು ಸ್ಥಳವಲ್ಲ, ಅದು ನಂಬಿಕೆಯ ಕೇಂದ್ರ, ಭಕ್ತಿಯ ಶಕ್ತಿ ಮತ್ತು ಅಜ್ಞಾನದಲ್ಲೂ ಬೆಳಕನ್ನು ತರುವ ತಾಯಿಯ ನೆಲೆ.
ಹಾಸನಾಂಬೆ ದೇವಾಲಯವನ್ನು ವರ್ಷಕ್ಕೆ ಒಮ್ಮೆ ಮಾತ್ರ ತೆರೆಯುತ್ತಾರೆ. ಉಳಿದ ಸಮಯ ದೇವಾಲಯ ಬಾಗಿಲು ಸಂಪೂರ್ಣವಾಗಿ ಸೀಲಾಗಿರುತ್ತದೆ. ಆದರೆ ಕೆಲವರು ಹೇಳುತ್ತಾರೆ, ದೇವಾಲಯದ ಒಳಗಿನಿಂದ ರಾತ್ರಿ ಸಮಯದಲ್ಲಿ ಕೆಲವೊಮ್ಮೆ ದೀಪದ ಬೆಳಕು ಕಾಣಿಸುತ್ತದೆ, ಕೆಲವೊಮ್ಮೆ ನಗುವ ಧ್ವನಿ ಕೇಳುತ್ತದೆ. ಅದು ತಾಯಿಯ ನಗುವ ಅಥವಾ ಎಚ್ಚರಿಕೆಯ? ಯಾರೂ ಖಚಿತವಾಗಿ ಹೇಳಲಾಗಿಲ್ಲ.
ಹಾಸನಾಂಬೆ ದೇವಾಲಯ ಕೇವಲ ಒಂದು ಸ್ಥಳವಲ್ಲ, ಅದು ನಂಬಿಕೆಯ ಕೇಂದ್ರ, ಭಕ್ತಿಯ ಶಕ್ತಿ ಮತ್ತು ಅಜ್ಞಾನದಲ್ಲೂ ಬೆಳಕನ್ನು ತರುವ ತಾಯಿಯ ನೆಲೆ. ಅವಳ ದೀಪ ಎಂದೂ ಆರದು, ಅವಳ ನಗು ಎಂದೂ ನಿಂತು ಹೋಗದು. ನಂಬಿಕೆಯಿದ್ದರೆ ದೇವಿಯ ಆಶೀರ್ವಾದ ಎಂದೂ ಇರುತ್ತದೆ.